ಎಲ್ರಿಗೂ ನಮಸ್ಕಾರ. ಮೊನ್ನೆ ಧರ್ಮಸ್ಥಳದ ಧರ್ಮದರ್ಶಿಗಳಾದಂತಹ ಡಾಕ್ಟರ್ virendra hegde ಅವರು ಅಂಕೋಲಾದ ಪ್ರಕೃತಿ ವಿಕೋಪಕ್ಕೆ ತುತ್ತಾದಂತಹ ಸಂತ್ರಸ್ತರಿಗೆ ಭೇಟಿ ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಪತ್ರಕರ್ತರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ನೀವು ಧರ್ಮಸ್ಥಳ ಸಂಘದಿಂದ ಕೊಟ್ಟಂತಹ ಸಾಲವನ್ನು ಯಾಕೆ ನೀವು ಮನ್ನಾ ಮಾಡಬಾರ್ದು, ಈ ಸಂತ್ರಸ್ತರ ಮೇಲೆ ಇರುವಂತಹ ಸಾಲವನ್ನು ಯಾಕೆ ಮನ್ನಾ ಮಾಡಬಾರ್ದು ಅಂತ ಕೇಳಿದಂಥ ಪ್ರಶ್ನೆಗೆ ತಟ್ಟನೆ ಧರ್ಮದರ್ಶಿಗಳು ಒಂದು ಉತ್ತರವನ್ನು ಕೊಡ್ತಾರೆ. ಆ ಸಾಲವನ್ನು ನಾವು ಕೊಟ್ಟಿದ್ದಲ್ಲ, ಬ್ಯಾಂಕ್ನವರು ಕೊಟ್ಟಿದ್ದು ಅಂತ ಅವರೇ ಸ್ಪಷ್ಟವಾಗಿ ಉತ್ತರವನ್ನು ಕೊಡ್ತಾರೆ.
ಗುರುಗಳೀಗ ಸಂಘದಿಂದ ಸಾಲ ತೆಗೆದವರು ಈ ಭಾಗದಲ್ಲಿ ಜಾಸ್ತಿ ಜನ ಇದ್ದಾರೆ. ಅದರಲ್ಲಿ ನಿರಾಶ್ರಿತರಾದವರು ತುಂಬಾ ಜನ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ದುಡಿತಾ ಇಲ್ಲ, ಅವ್ರಿಗೆ ಏನಾದರೂ ರಿಲ್ಯಾಕ್ಸೇಷನ್ ಮಾಡುವಂತ.
ಅವರಿಗೆ ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕಿಂದ ಸಾಲ ಕೊಡಿಸಿದ್ದು. ಆಗ ಬ್ಯಾಂಕಿನವ್ರನ್ನ ಕೇಳಬೇಕು, ಯಾಕಂದರೆ ನಾವು ಸಾಲ ಕೊಟ್ಟಿಲ್ಲ. ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಇಲ್ಲದೆ ಬೇರೆ ಏನು ಮಾಡೋದಿಲ್ಲ. ಅವರು ಕೇಳಿ ಏನಾದ್ರು ಸಾಧ್ಯ ಇದ್ದರೆ ಮಾಡ್ತೇವೆ.
ಹೀಗಾಗಿ ಇಲ್ಲಿ ಎರಡು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಒಂದನೇದ್ದು, ಒಂದು ವೇಳೆ ಬ್ಯಾಂಕಿನವರು ಆ ಸಾಲವನ್ನು ಕೊಡುವುದಾದರೆ, ಕೊಟ್ಟಿದ್ದೇ ಆದರೆ ನೀವು ಧರ್ಮಸ್ಥಳದ SKDRDP official ವೆಬ್ಸೈಟ್ನಲ್ಲಿ ಔಟ್ಸ್ಟ್ಯಾಂಡಿಂಗ್ ಲೋನ್ ನಾವು ಕೊಟ್ಟಿದ್ದೇವೆ ಅಂತ ಹಾಕ್ಕೊಂಡಿದ್ದೀರಿ ಯಾಕೆ? ಇವತ್ತಿನ ಡೇಟಲ್ಲಿ ಔಟ್ಸ್ಟ್ಯಾಂಡಿಂಗ್ ಲೋನ್ ನಿಮ್ಮದೇ ವೆಬ್ಸೈಟ್ನಲ್ಲಿ SKDRDP official ವೆಬ್ಸೈಟ್ನಲ್ಲಿ 24,386 ಕೋಟಿ ಔಟ್ಸ್ಟ್ಯಾಂಡಿಂಗ್ ಲೋನ್ ಅಂತ ಇದೆ, ಯಾಕೆ ಹಾಕ್ಕೊಂಡಿದ್ದೀರಾ? ಬ್ಯಾಂಕ್ ಲೋನ್ ಕೊಟ್ಟರೆ ನೀವು ಯಾಕೆ ಹಾಕ್ಕೊಂಡಿದ್ದೀರಾ? ಇದು ಮೊದಲನೇ ಪ್ರಶ್ನೆ.
ಅದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಇಲ್ಲದೆ ಬೇರೆ ಏನು ಮಾಡೋದಿಲ್ಲ. ಅವರು ಕೇಳಿ ಏನಾದ್ರು ಸಾಧ್ಯ ಇದ್ದರೆ ಮಾಡ್ತೇವೆ.
ಇಲ್ಲ, ಧರ್ಮಸ್ಥಳ ಸಂಘದಿಂದ ಸಾಲನ ಕೊಟ್ಟಿದ್ದಾರೆ. ಅವರಿಗೆ ನೀವು ಪತ್ರಿಕೆಯವರು ಈಗಾಗಲೇ ಪ್ರಶ್ನೆ ಮಾಡಿದ್ದೀರಿ, ನಿಮ್ಮದಿನ ಧರ್ಮಸ್ಥಳ ಸಂಘದ ಏನಾದರೂ ಸಾಲನ ಮನ್ನಾ ಮಾಡ್ತೀರಾ ಇಲ್ಲೋ, ಅದು ಬಡ್ಡಿ ಗಿಡ್ಡಿಯನ್ನು ಕಮ್ಮಿ ಮಾಡ್ತೀರಾ ಕೇಳಿದ್ರೆ ಅದು ನಮ್ಮ ಸಂಘದ ಸಾಲ ಅಲ್ಲ, ಅದು ನಮ್ಮ ಹೊರತುಪಡಿಸಿ ಅಂತ ಹೇಳ್ತಾರೆ. ಒಬ್ಬ ಧರ್ಮದರ್ಶಿಗಳು ಇಂಥ ಸ್ಥಳಕ್ಕೆ ಬಂದು ಈ ಥರ ಒಂದು ಹೇಳಿಕೆ ಕೊಡೋದು ನಾನು ವಿರೋಧ ಅನಿಸ್ತದೆ. ಯಾಕೆ ಕೇಳಿದ್ರೆ ಇವತ್ತು ಇಲ್ಲಿಯ ಸ್ಥಳ ವೀಕ್ಷಣೆಯನ್ನು ಮಾಡಿದ್ದಾರೆ, ಇಲ್ಲಿಯ ಸ್ಥಿತಿಗತಿಗಳನ್ನು ನೋಡ್ಕೊಂಡಿದ್ದಾರೆ. ಇಂಥ ಸಮಯದಲ್ಲೂ ಕೂಡ ಅವರು ಈ ನಮ್ಮದು ಸಾಲ ಮನ್ನಾ, ನಾನು ಸಾಲ ಕೊಟ್ಟಂಥದ್ದನ್ನು ಮನ್ನಾ ಮಾಡ್ತೇನೆ, ಇಲ್ಲವೇ ನಿಮ್ಮ ಸಂಘಕ್ಕೆ ನಿಮಗೆ ಒಬ್ಬೊಬ್ಬರ ಪರಿಹಾರ ಅಂತೇಳಿ ಇಂತಿಷ್ಟು ಅಮೌಂಟನ್ನು ಕೊಡ್ತೇನೆ ಅನ್ನುವಂಥ ರೀತಿಯಲ್ಲಾದರೂ ಒಂದು ಹೇಳಿಕೆಯನ್ನು ಕೊಡಬೇಕಿತ್ತು. ಅಂಥ ಹೇಳಿಕೆ ಕೊಡದೇ ಇರೋದೇ ದುರಾದೃಷ್ಟಕರ ಅನ್ನುವಂಥ ನನ್ನ ಹೇಳಿಕೆಯನ್ನು ಅನಿಸ್ತೇನೆ ನನಗೆ. ಯಾಕೆಂದರೆ
ಎರಡನೇದ್ದು, ಬ್ಯಾಂಕ್ನವರು ಏನಾದರೂ ಸಾಲ ಕೊಟ್ಟಿದ್ದೇ ಆದರೆ ನೀವು ಯಾಕೆ ಸಾಲವನ್ನು ರಿಕವರಿ ಮಾಡೋಕ್ಕೆ ವಾರ ವಾರ ನಿಮ್ಮ ಸಂಘದವರು ಹೋಗ್ತಾ ಇದ್ದಾರೆ? ಬ್ಯಾಂಕ್ನವ್ರು ಸಾಲ ಕೊಟ್ಟರೆ ಬ್ಯಾಂಕ್ನವ್ರು ಹೋಗ್ಬೇಕಲ್ಲ ರಿಕವರಿ ಮಾಡೋದಕ್ಕೆ. ಯಾಕೆ ನೀವು ನಿಮ್ಮ ಸಂಘದವರು, SKDRDP ಸಂಘದವರು, ಸಂಘದ ಪದಾಧಿಕಾರಿಗಳು, ಸೇವಾ ಪ್ರತಿನಿಧಿಗಳು ಯಾಕೆ ಹೋಗ್ತಾ ಇದ್ದಾರೆ? ಬ್ಯಾಂಕ್ನವ್ರು ಕೊಟ್ಟರೆ ಬ್ಯಾಂಕ್ನವ್ರು ಹೋಗಿ ರಿಕವರಿ ಮಾಡ್ಕೊಳ್ಳಿ. ಮೂರನೇ ಪ್ರಶ್ನೆ, ಬ್ಯಾಂಕಿನವರೇ ಕೊಟ್ಟಿದ್ದೇ ಆದರೆ ಬ್ಯಾಂಕಿನ ನಿಯಮ ನಿಬಂಧನೆಗಳು ಇದೆ, ಪ್ರತಿ ವಾರ ಸಾಲವನ್ನು ರಿಕವರಿ ಮಾಡುವ ಹಂಗಿಲ್ಲ.
ಬ್ಯಾಂಕ್ ಏನು ಒಂದು ಅದರ ನಿಯಮಿತ ಪ್ರಕಾರ ಬಡ್ಡಿ ದರ ಇದೆ, ಅದು 8ರಿಂದ 10% ಒಳಗಡೆ ಇದೆ. ಒಂದೊಂದು ಬ್ಯಾಂಕಿಗೆ ಒಂದೊಂದು ರೀತಿ ಬಡ್ಡಿ ದರ ಇದೆ. ನೀವು ಯಾಕೆ 20ಕ್ಕಿಂತ ಜಾಸ್ತಿ ಕ್ಯಾಲ್ಕುಲೇಟ್ ಮಾಡಿದರೆ 20%ಕ್ಕಿಂತ ಜಾಸ್ತಿ ಆಗ್ತದೆ, 20ರಿಂದ 40% ವರೆಗೆ ಬಡ್ಡಿ ದರ ಇದೆ ಯಾಕೆ? ನೀವು SKDRDP ನಾವು ಗ್ರಾಮೀಣಾಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ, ಆದರೆ ಬ್ಯಾಂಕಿನವ್ರು ಕೊಟ್ಟರೆ ನೀವು BC trust agent, ನೀವು you are a commission agent, commission ದುಡ್ಡು ತಗೊಳ್ಳುವಂತ ಏಜೆಂಟ್ ನೀವು. ಇದರಲ್ಲಿ ಅಭಿವೃದ್ಧಿ ಹೇಗೆ ಬಂತು, ಗ್ರಾಮೀಣ ಅಭಿವೃದ್ಧಿ ಹೇಗೆ ಬಂತು, ಇದನ್ನಕ್ಕೆ ನೀವು ಉತ್ತರವನ್ನ SKDRDP ಮುಖ್ಯಸ್ಥರು ಮತ್ತು ಧರ್ಮದರ್ಶಿಗಳು ಇದಕ್ಕೆ ಉತ್ತರವನ್ನ ಕೊಡಲೇಬೇಕು. ನೀವು ಹೇಳ್ಬೋದು ನಾವು ನಮ್ಮ ಸಂಘದಿಂದ ನಾವು ವಾರ ವಾರ ಕಲೆಕ್ಟ್ ಮಾಡ್ತೀವಿ ಅಂತ ಹೇಳಿ. ಸಂಘದ ನಿಯಮಗಳನ್ನ BC ಟ್ರಸ್ಟ್ಗೆ ಅನ್ವಯ ಮಾಡೋದಕ್ಕೆ ಆಗೋದಿಲ್ಲ. ಆ ಸಂಘ ಏನಿದೆ ನೀವೇ ಹೇಳ್ಕೊಂಡಂಗೆ, ನಿಮ್ಮ ಟ್ರಸ್ಟ್ನಲ್ಲಿನೇ ಬರ್ಕೊಂಡಂಗೆ, ನಿಮ್ಮ ವೆಬ್ಸೈಟ್ನಲ್ಲೇ ಬರ್ಕೊಂಡಂಗೆ, it is a non profit trust. Non profit trust, ಲಾಭರಹಿತ ಟ್ರಸ್ಟ್ ಇರೋದ್ರಿಂದ ನೀವು ಆ ನಿಯಮಗಳನ್ನು ಕಮಿಷನ್ ಏಜೆಂಟ್ ಇರುವಂತಹ BC ನಿಯಮಕ್ಕೆ, ಬಿಸ್ನೆಸ್ ಕರೆಸ್ಪಾಂಡೆನ್ಸ್, ಬ್ಯಾಂಕ್ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ಗೆ ಅನ್ವಯ ಮಾಡೋಕ್ ಆಗೋದಿಲ್ಲ. ಅದಕ್ಕೆ ನಾವು ಪದೇ ಪದೇ ಹೇಳ್ತಾ ಇರೋದು, ನೀವು ಮೆಡಿಕಲ್ ಶಾಪ್ ಲೈಸೆನ್ಸ್ ಅನ್ನ ತೋರಿಸಿ ವೈನ್ ಶಾಪ್ ನಡೆಸ್ತಾ ಇದ್ದೀರಿ, ಮೆಡಿಕಲ್ ಶಾಪ್ ಲೈಸೆನ್ಸ್ ಟ್ರಸ್ಟ್ ನಿಯಮಗಳನ್ನು ತೋರಿಸಿ ನೀವು ಬಡ್ಡಿ ದಂಧೆ ಮಾಡ್ತಾ ಇದ್ದೀರಿ, ಇದು ಅಕ್ರಮ ಬಡ್ಡಿ ದಂಧೆ ಆಗುತ್ತೆ. ದಯವಿಟ್ಟು ಸಂಬಂಧಪಟ್ಟಂತವರು ಇದಕ್ಕೆ ಉತ್ತರವನ್ನ ಕೊಡಬೇಕು. ದಯವಿಟ್ಟು ಜನರು ಜಾಗೃತರಾಗಬೇಕು. ಯಾವಾಗ ಇವರು ಲೋನ್ ಮನ್ನಾ ಮಾಡಿ ಅಂತ ಹೇಳಿದ್ರೆ ಅದು ನಮ್ದಲ್ಲ ಅಂತ ಹೇಳ್ತಾರೆ. ಮನೆ ಮನೆಗೆ ವಸೂಲಿ ಮಾಡಬೇಕಾದ್ರೆ ಇದು ಧರ್ಮಸ್ಥಳದ ದುಡ್ಡು ಅಂತ ಹೇಳ್ತಾರೆ. ಅದಕ್ಕೆ ಜನ ಇದನ್ನ ಅರ್ಥ ಮಾಡ್ಕೋಬೇಕು, ಜನರು ಜಾಗೃತರಾಗಬೇಕು. ಇದು ಒಂದು ಗೋಲ್ಮಾಲ್ ನಡೀತಾ ಇದೆ, ಒಂದು ಅಕ್ರಮ ಬಡ್ಡಿ, ಮೀಟರ್ ಬಡ್ಡಿ ದಂಧೆ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ, ರಾಜ್ಯದಲ್ಲಿರುವಂತ ಎಲ್ಲರೂ ಕೂಡ ಜಾಗೃತರಾಗಿ ಅಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ನಮಸ್ಕಾರ.